My friend, God wants you to rejoice.
ನನ್ನ ಸ್ನೇಹಿತನೇ, ದೇವರು ನೀನು ಹರ್ಷಿಸಬೇಕೆಂದು ಬಯಸುತ್ತಾನೆ.
It's enough you have lamented.
ಇದುವರೆಗೂ ನೀನು ದುಃಖ ಪಟ್ಟಿದ್ದು ಸಾಕು.
It's enough you have been afraid.
ಇದುವರೆಗೂ ನೀವು ನೋವು ಪಟ್ಟಿದ್ದು ಸಾಕು.
God wants you to rejoice.
ದೇವರು ಹರ್ಷಿಸುವುದಕ್ಕೆ ಇಷ್ಟಪಡುತ್ತಾರೆ.
The Bible says in Joshua 6:1,
ಯೆಹೋಶುವ 6:1 ಸತ್ಯವೇದವು ಈ ರೀತಿಯಾಗಿ ಹೇಳುತ್ತದೆ,
Jericho was shut up for the Israelites.
ಇಸ್ರಾಯೇಲರಿಗೆ ಯೆರಿಕೋ ಮುಚ್ಚಲ್ಪಟ್ಟಿತ್ತು.
And the prophets there were prophesying doomsday prophecies according to 2 Kings 2.
ಎರಡನೇ ಅರಸುಗಳು 2 ಪ್ರಕಾರವಾಗಿ ಅಲ್ಲಿರುವ ಪ್ರವಾದಿಗಳು ಅವರ ನಾಶನವನ್ನು ಪ್ರವಾದಿಸುತ್ತಿದ್ದರು.
Yes, they were telling Elisha, your master will go away, you'll become an orphan.
ಎಲೀಷನೇ, ನಿನ್ನ ಯಜಮಾನನು ಹೋಗುತ್ತಿದ್ದಾನೆ ಮತ್ತು ನೀನು ಒಬ್ಬ ಅನಾಥನಾಗುವಿ ಎಂದು ಹೇಳುತ್ತಿದ್ದರು.
Always these negative news shut up the city, shut up the family, shut up the blessing.
ಯಾವಾಗಲೂ ಈ ಥರದ ನಕಾರಾತ್ಮಕ ಸುದ್ದಿಗಳು ನಗರಗಳನ್ನು ಮುಚ್ಚುತ್ತವೆ, ಆಶೀರ್ವಾದಗಳನ್ನು ಮುಚ್ಚುತ್ತವೆ.
But the Lord asked Joshua and his people to walk around this closed Jericho.
ಆದರೆ ದೇವರು ಯೆಹೋಶುವನಿಗೆ ಮತ್ತು ಆತನ ಜನರಿಗೆ ಆ ಮುಚ್ಚಿದ ನಗರಕ್ಕೆ ಸುತ್ತು ಹಾಕಬೇಕೆಂದು ಹೇಳುತ್ತಾರೆ.
And on the last day, he said, rejoice and shout the victory.
ಆತನು ಕೊನೆಯ ದಿನ ಹೇಳಿದನು, ಈಗ ಹರ್ಷಿಸಿರಿ ಮತ್ತು ಜಯಧ್ವನಿಯ ಆರ್ಭಟಿಸಿರಿ.
And as they did it, the walls of Jericho fell.
ಅವರು ಮಾಡಿದಾಗ ಯೆರಿಕೋ ಗೋಡೆ ಬಿದ್ದು ಹೋಯಿತು.
Every wall that is stopping you from going ahead will fall as you rejoice in the Lord.
ಕರ್ತನಲ್ಲಿಯೇ ನೀವು ಆನಂದಿಸುವಾಗ ನಿಮ್ಮ ಅಡ್ಡವಾಗಿ ನಿಂತಿರುವ ಪ್ರತಿ ಗೋಡೆ ಅದು ಬಿದ್ದು ಹೋಗುವುದು.
And your horn will be lifted high, says the scripture in 1 Samuel 2:1.
ಮೊದಲನೇ ಸಮುವೇಲ 2:1 ನಿನ್ನ ಕೊಂಬು ಎತ್ತಲ್ಪಡುವುದು ಎಂದು ವಾಕ್ಯವು ಹೇಳುತ್ತದೆ.
This is God's promise for you today.
ಇಂದು ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Yes, why should you rejoice?
ಮತ್ತು ಯಾಕೆ ನೀವು ಆನಂದಿಸಬೇಕು?
It's because God is rejoicing over you,
ಯಾಕೆಂದರೆ ದೇವರು ನಿಮ್ಮ ಕುರಿತಾಗಿ ಆನಂದಿಸುತ್ತಿದ್ದಾನೆ.
saying, you are my child.
ನೀನು ನನ್ನ ಮಗನು,
This is my child, in whom I am well pleased.
ಇದು ನನ್ನ ಮಗನು, ಆತನನ್ನು ಮೆಚ್ಚಿದ್ದೇನೆ.
Zephaniah 3:17,
ಚೆಫನ್ಯ 3:17 ಪ್ರಕಾರ,
Matthew 3:17.
ಮತ್ತಾಯ 3:17.
What a joy!
ಎಂತಹ ಆನಂದ!
God is rejoicing over you.
ನಿಮ್ಮ ಮೇಲೆ ದೇವರು ಆನಂದಿಸುತ್ತಿದ್ದಾನೆ.
So you have to rejoice.
ಅದಕ್ಕಾಗಿ ನೀವು ಆನಂದಿಸಬೇಕು.
Say, I am the child of my Father, the Lord Jesus,
ಕರ್ತನಾದ ಯೇಸು ನನ್ನ ತಂದೆಯ ಮಗನು ನಾನಾಗಿದ್ದೇನೆ ಎಂದು ಹೇಳಿರಿ.
according to John 1:12.
ಯೋಹಾನ 1:12 ಪ್ರಕಾರ.
Today you are the child of God.
ಇಂದು ನೀವು ದೇವರ ಮಗುವಾಗಿದ್ದೀರಿ.
Now you are the child of God.
ಈಗ ನೀವು ದೇವರ ಮಗುವಾಗಿದ್ದೀರಿ.
Rejoice, saying that Jesus is your Father.
ಆನಂದಿಸಿರಿ ಮತ್ತು ಯೇಸು ನಿಮ್ಮ ತಂದೆಯಾಗಿದ್ದಾರೆ.
He has said, ask anything in my name and I will do it.
ನನ್ನ ಹೆಸರಿನಲ್ಲಿ ಏನು ಬೇಡಿಕೊಂಡರೂ ನಾನು ಕೊಡುತ್ತೇನೆ ಎಂದು ಹೇಳುತ್ತಾರೆ.
Yes, Philippians 4:4 says,
Philippi 4:4 ಹೇಳಲ್ಪಟ್ಟಿದೆ,
rejoice in the Lord always,
ಯಾವಾಗಲೂ ಕರ್ತನಲ್ಲಿ ಆನಂದಿಸಿರಿ.
at all times.
ಯಾವಾಗಲೂ,
Good or bad times, rejoice that Jesus is your Father and that He loves you.
ಒಳ್ಳೆಯದು ಅಥವಾ ಕೆಟ್ಟ ಸಮಯದಲ್ಲಿ ಆನಂದಿಸಿರಿ, ಯಾಕೆಂದರೆ ಯೇಸುವೇ ನಿಮ್ಮ ತಂದೆಯಾಗಿದ್ದಾರೆ.
1 Thessalonians 5:16 also says the same thing.
ಮೊದಲನೇ ಥೆಸಲೋನಿಕ 5:16 ಕೂಡ ಅದೇ ವಿಷಯ ಹೇಳಲ್ಪಟ್ಟಿದೆ.
Yes, as you rejoice in the midst of your problems,
ಹೌದು, ನಿಮ್ಮ ಸಮಸ್ಯೆಗಳ ಮಧ್ಯದಲ್ಲಿ ನೀವು ಆನಂದಿಸುವಾಗ ಯೆರಿಕೋದ ಗೋಡೆಗಳು ಕುಸಿದು ಬೀಳುತ್ತವೆ.
the walls of Jericho will fall. Yes, as you say, God is good and His mercies endure forever.
ದೇವರು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾಗಿದೆ ಎಂದು ನೀವು ಹೇಳುವಾಗ
Those who are against you, the things that are against you will fight against themselves and you will have victory.
ನಿಮಗೆ ವಿರುದ್ಧವಾಗಿರುವವರು ಅಥವಾ ವಿರುದ್ಧವಾಗಿರುವ ವಿಷಯಗಳು ತಮ್ಮಲ್ಲಿಯೇ ಹೋರಾಡಿಕೊಂಡು ನಿಮಗೆ ಜಯ ಸಿಗುವುದು.
Psalm 32:11.
ಕೀರ್ತನೆ 32:11
When you have uprightness of heart with God as His child,
ದೇವರ ಮಗುವಾಗಿ ನಿಮ್ಮ ಹೃದಯದಲ್ಲಿ ಯಥಾರ್ಥತೆ ಇರುವಾಗ
you will rejoice.
ನೀವು ಆನಂದಿಸುವಿರಿ.
You will know God is on your side.
ದೇವರು ನಿಮ್ಮ ಪಕ್ಷದಲ್ಲಿದ್ದಾನೆ ಎಂದು ತಿಳಿದುಕೊಳ್ಳುವಿರಿ.
And then your horn will be lifted up.
ಆಗ ನಿಮ್ಮ ಕೊಂಬು ಎತ್ತಲ್ಪಡುವುದು.
Luke 1:69.
ಲೂಕ 1:69
Your head, your horn will be lifted up.
ನಿಮ್ಮ ತಲೆ, ನಿಮ್ಮ ಕೊಂಬು ಎತ್ತಲ್ಪಡುವುದು.
What a joy.
ಎಂತಹ ಆನಂದ!
May God give you this grace
ಈ ಕೃಪೆ ಕರ್ತನು ನಿಮಗೆ ಕೊಡಲಿ.
and bless you today with this blessing.
ಈ ಆಶೀರ್ವಾದದಿಂದ ಇಂದು ಆಶೀರ್ವಾದ ಮಾಡಲಿ.
Father, bless your son, your daughter
ತಂದೆಯೇ, ನಿನ್ನ ಮಗನನ್ನು ಮಗಳನ್ನು ಆಶೀರ್ವಾದ ಮಾಡು
with an upright heart
ಯಥಾರ್ಥ ಹೃದಯದಿಂದ.
and make them rejoice knowing that you are their Father.
ನೀನು ಅವರ ತಂದೆಯಾಗಿದ್ದಿ ಎಂದು ಅವರು ತಿಳಿದುಕೊಂಡು ಅವರು ನಿನ್ನಲ್ಲಿ ಆನಂದಿಸಲಿ.
Lift them up
ಅವ್ರನ್ನ ಮೇಲೆತ್ತು ಮತ್ತು ಸನ್ಮಾನಿಸು, ಅವರಿಗೆ ಒದಗಿಸಿಕೊಡು, ಅಭಿವೃದ್ಧಿಪಡಿಸು.
and honor them. Provide for them. Prosper them. In Jesus' name, let this day be a blessing.
ಯೇಸುವಿನ ನಾಮದಲ್ಲಿ ಈ ದಿನ ಆಶೀರ್ವಾದದ ದಿನವಾಗಲಿ.
God bless you today.
ಇಂದು ದೇವರು ನಿಮ್ಮನ್ನು ಆಶೀರ್ವದಿಸಲಿ.